ಈ ಕಾಂಗ್ರೆಸ್ ಸರ್ಕಾರ ಹುಟ್ಟಾಕ್ತಾರೆ ಜಾತಿನ. ಎಂತ ಕೆಟ್ಟ ಕೆರಳದ ಸರ್ಕಾರ ಇರ್ಬೇಕಿದು. ಮತ್ತು ಸಾಹಿತ್ಯ ಅಕಾಡೆಮಿ ಏನ್ ಮಾಡ್ತಾರೆ? ಬಿಕ್ರಿ ಬಿಕ್ರಿ ಮಾಡ್ತಾ ಇದ್ದಾರೆ ಸೇಲ್ಗೆ ಸೇಲ್ಗೆ.
ಇವತ್ತು ಹೇಳ್ತೇನೆ, ಪ್ರಶಸ್ತಿ ವಿಷಯದಲ್ಲಿ ನೀವು ಮೋದಿ ಪಾದನ ನೆಕ್ಕಬೇಕಾಗಿದೆ. ಮೋದಿ ಪಾದನ ನೆಕ್ಕಬೇಕು ಸಿದ್ದರಾಮಯ್ಯ. ಲಕ್ಷ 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 ಅಂತ. ಅಂಬೇಡ್ಕರ್ ಪ್ರಶಸ್ತಿ ಎಂತದಿರಿ, ಅದನ್ನು ಹರಾಜಿಗೆ ಇಟ್ಬಿಟ್ರಲ್ರಿ.
ಇಂತ ಅದೇ ಹಳೇದು 40%, ಇದು 80% ಬಿದ್ದಿದೆ. ಇದು 80%ಗೆ ಅಂಕಿಅಂಶ ಸಮೇತ ಕೊಡ್ತೀವಿ ನಾವು. 6 ಜನಕ್ಕೆ ರೆಕಮೆಂಡ್ ಮಾಡಿದೆ ಸರ್, 6 ಜನಕ್ಕೂ ಕೊಟ್ರಪ್ಪ ಪದ್ಮಶ್ರೀನ. ಸಾಲುಮರ ತಿಮ್ಮಕ್ಕ, ಸೂಲ್ಗಿತ್ತಿ ನರಸಮ್ಮ, ನಮ್ಮ ರಾಜಣ್ಣ ಎರಡು ಕೈ ಇಲ್ಲ ಕಾಲಿಲ್ಲ. ನಾವಂತಾರು ನಮ್ದು ಬಿಟ್ಬಿಟ್ಟು ಅವ್ರನ್ನ ಹುಡುಕ್ತೀವಿ ಸರ್. ಇವತ್ತು ಇನ್ನೊಂದು ಅಶ್ವಿನಿ ಅಂಗಡಿ ಅಂತಿದೆ, ನಮ್ಮರೇನೋ ಗುರ್ಸಕ ಎಲ್ಲದಕ್ಕೂ ಜಾತಿ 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 ಜಾತಿ. ಏನ್ ಸರ್ ಇದು? ಜಾತಿನ ಹುಟ್ಟಾಕ್ತಾರಲ್ಲ ಸರ್ ಇವರು. ಈ ಕಾಂಗ್ರೆಸ್ ಸರ್ಕಾರ ಹುಟ್ಟಾಕ್ತಾರೆ ಜಾತಿನ, ಅಳಿಸ್ಬೇಕು ಸರ್ ಅದನ್ನ. ಈ ಮುಕುಂದರಾಜ ಏನು ಏನು ಹೆಂಗ್ ನಾನು ವೈಯಕ್ತಿಕ ನನಗೇನತ್ತಲ್ಲ, ಒಂದು ನೈತಿಕತೆ, ಒಂದು ಪ್ರಾಮಾಣಿಕತೆ, ಒಂದು ಸ್ವಂತಿಕೆ ಅನ್ನೋದು ಇರಬೇಕು. ಒಬ್ಬ ಗೋವಿಂದೇ ಕೂಡ ಡಿಸ್ಮಿಸ್ ಮಾಡ್ದಾನೆ, ನೀವು ರತ್ನಗಂಬ್ಳಿ ಹಾಕ್ಬಿಡ್ತಾನೆ, ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಮಾಡ್ತಾನೆ. ಎಂತ ಕೆಟ್ಟ ಕೆರಳದ ಸರ್ಕಾರ ಇರ್ಬೇಕಿದು ಅಲ್ವೇ? ನನಗೆ ಇನ್ನೂ ಒಂದು ಮಾತಲ್ಲಿ ಗಂಡು, I am sorry to say this word. ಅದು ಈಗ ನೋಡಿ ಸರ್, ಅಲ್ಲಿ ಏನು ಈಗ ನಾಟಕ ಅಕಾಡೆಮಿ ಮತ್ತು ಸಾಹಿತ್ಯ ಅಕಾಡೆಮಿ ಏನ್ ಮಾಡ್ತಾಳೆ? ಬಿಕ್ರಿ ಬಿಕ್ರಿ ಮಾಡ್ತಾ ಇದ್ದಾರೆ ಸೇಲ್ಗೆ ಸೇಲ್ಗೆ. ಅವ್ರ ಕೊಳ್ಳು ಬಾಕ ನುಂಗು ಬಾಕ, ಅದು ಏನ್ ಕರುಪ್ತನ. ಅವ್ರು ಹೇಳಿದ್ದೆ ರಾಜ್ಯ, ಅವ್ರು ರೆಕಮೆಂಡ್ ಮಾಡಿದ್ದೆ ರಾಜ್ಯೋತ್ಸವ ಪ್ರಶಸ್ತಿ. ಅವ್ರ ಏನ್ ಸರ್ ಅಂಬೇಡ್ಕರ್ ಪ್ರಶಸ್ತಿ ಕೊಟ್ಟರೆ ಬಿಕ್ರಿ ಮಾಡಿಲ್ವಲ್ಲಿ? ಎಲ್ಲ ದುಡ್ಡಿನ ದಂಧೆ ನಡೀತಾ. ಗೌರವ ಡಾಕ್ಟರೇಟ್ ಸೇಲ್ಗಾಗಿವೆ, ಗೌರವ ಪ್ರಶಸ್ತಿ ಸೇಲ್ಗಾಗಿವೆ, ರಾಜ್ಯೋತ್ಸವ ಪ್ರಶಸ್ತಿ ಸೇಲ್ಗಾಯ್ತವೆ.
ಸಿದ್ದರಾಮಯ್ಯ ಏನ್ ಮಾಡ್ತಾವ್ರೆ ಅಂತದ ನಾನು ಇವತ್ತು ಸಿದ್ದರಾಮಯ್ಯ ಹೇಳ್ತೇನೆ, ಒಳ್ಳೆ ಕೆಲಸ ಮಾಡಿ. ಮುಂದೆ ಹೋದ ವರ್ಷದಲ್ಲಿ ಕೊಟ್ಟಿರಲ್ಲ ಒಂದ್ ವರ್ಷ ಆ ತರದ್ ಮಾಡಿ, ಆಗ್ಲಿಲ್ವಾ ರಾಜೀನಾಮೆ ಕೊಟ್ಬಿಟ್ಟು ಬಂದ್ರೆ ಜನಮಾನ ತುಳ್ಕೊಂಡು ಮತ್ತೆ ಝೀರೋ ಇಂದ ಶುರು ಮಾಡಿ. ಈ ದಂಧೆ, ಈ ಚಮಚಾಗಿರಿ, ಈ ಓಲೈಕೆ ರಾಜಕಾರಣ, ನಾನೇನದು ಅದೇನು ಹಿಂಗ ಅಂತಿರಲ್ಲ. ಇವತ್ತು ಹೇಳ್ತೀನಿ, ಪ್ರಶಸ್ತಿ ವಿಷಯದಲ್ಲಿ ನೀವು ಮೋದಿ ಪಾದನ ನೆಕ್ಕಬೇಕಾಗಿದೆ. ನಾನು ಮೋದಿನ ಅಕ್ಸೆಪ್ಟ್ ಮಾಡಿಲ್ಲ ಎಲ್ಲ ಕಾರಣಕ್ಕೂ. ಮೋದಿ ಪಾದನ ನೆಕ್ಕಬೇಕು ಸಿದ್ದರಾಮಯ್ಯ, ಲಕ್ಷ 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 ಅಂತ. ಯಾಕೆಂದ್ರೆ ಅಷ್ಟು ಗಿರಿವಿನಲ್ಲಿ ಹರಾಜಿಗಿಟ್ಟಿದ್ದಾರೆ. ಅಂಬೇಡ್ಕರ್ ಪ್ರಶಸ್ತಿ ಎಂತದಿರಿ, ಅದನ್ನು ಹರಾಜಿಗಿಟ್ಬಿಟ್ರಲ್ರಿ. ರಾಜ್ಯೋತ್ಸವ ಇರ್ತಾರೆ, ಗೌರವ ಪ್ರಶಸ್ತಿಗಳು ಇರ್ತಾರೆ. ಇವ್ರು ಏನು ಇರೋರು ಒಂದ್ ಸ್ವಲ್ಪ ಜಾನಪದ ಅಕಾಡೆಮಿ, ಯಾಕೆಂದ್ರೆ ಗೊಲ್ಲಹಳ್ಳಿ ಶಿವಪ್ರಸಾದ್ ಸ್ವಲ್ಪ ಹನ್ನೊಂದು ಬೆಂದದಿಂದ ಬಂದಿದೆಲ್ಲ ಒಂದ್ ಸ್ವಲ್ಪ ಮಾಡ್ತೇನೆ ಅಂತ ಕೇಳಿದೀನಿ. ಮಿಕ್ತರು ಕೊಳ್ಳು ಬಾಕ ನುಂಗು ಬಾಕ, ಸಮುದಾಯದ ಹೆಸರು ಸಮುದಾಯ ಜಾತಿನ ಅಳಿಸ್ಬೇಕಲ್ವೇನ್ರಿ? ಹುಟ್ಟಾಗ್ತದಲ್ರಿ ಇದು ಸರ್ಕಾರ ರೀ, ಜಾತಿನೇ ಹುಟ್ಟಾಗ್ತದಲ್ರಿ. ಏನ್ರಿ ಇದು ಇವ್ರಿಗೆ? ಇವ್ರ ತೀಟೆ, ಇವ್ರ ತೆವಲು, ಇವ್ರ ಇದಕ್ಕೋಸ್ಕರ ಯಾಕ್ರಿ ಜನಮಾನಸದಲ್ಲಿ ಉಳ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಕಾಳಜಿಯಿಂದ ಹೇಳಿದ್ದೀನಿ, ಅರ್ಥ ಮಾಡ್ಕೊಳ್ಳಿ.
ಇಂತ ಅದೇ ಹಳೇದು 40%, ಇದು 80% ಬಿದ್ದಿದೆ. ಇದು 80%ಗೆ ಅಂಕಿಅಂಶ ಸಮೇತ ಕೊಡ್ತೀವಿ ನಾವು. 6 ಜನಕ್ಕೆ ರೆಕಮೆಂಡ್ ಮಾಡಿದೆ ಸರ್, 6 ಜನಕ್ಕೂ ಕೊಟ್ರಪ್ಪ ಪದ್ಮಶ್ರೀನ. ಸಾಲುಮರ ತಿಮ್ಮಕ್ಕ, ಸೂಲ್ಗಿತ್ತಿ ನರಸಮ್ಮ, ನಮ್ಮ ರಾಜಣ್ಣ ಎರಡು ಕೈ ಇಲ್ಲ ಕಾಲಿಲ್ಲ. ನಾವಂತಾರು ನಮ್ದು ಬಿಟ್ಬಿಟ್ಟು ಅವ್ರನ್ನ ಹುಡುಕ್ತೀವಿ ಸರ್. ಇವತ್ತು ಇನ್ನೊಂದು ಅಶ್ವಿನಿ ಅಂಗಡಿ ಅಂತಿದೆ, ನಮ್ಮರೇನೋ ಗುರ್ಸಕ ಎಲ್ಲದಕ್ಕೂ ಜಾತಿ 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 ಜಾತಿ. ಏನ್ ಸರ್ ಇದು? ಜಾತಿನ ಹುಟ್ಟಾಕ್ತಾರಲ್ಲ ಸರ್ ಇವರು. ಈ ಕಾಂಗ್ರೆಸ್ ಸರ್ಕಾರ ಹುಟ್ಟಾಕ್ತಾರೆ ಜಾತಿನ, ಅಳಿಸ್ಬೇಕು ಸರ್ ಅದನ್ನ.
ಈ ಮುಕುಂದರಾಜ ಏನು ಏನು ಹೆಂಗ್ ನಾನು ವೈಯಕ್ತಿಕ ನನಗೇನತ್ತಲ್ಲ, ಒಂದು ನೈತಿಕತೆ, ಒಂದು ಪ್ರಾಮಾಣಿಕತೆ, ಒಂದು ಸ್ವಂತಿಕೆ ಅನ್ನೋದು ಇರ್ಬೇಕು. ಒಬ್ಬ ಗೋವಿಂದ ಕೂಡ ಡಿಸ್ಮಿಸ್ ಮಾಡ್ದ ನೀವು ರತ್ನಗಂಬ್ಳಿ ಹಾಕ್ಬಿಡ್ತಾನೆ, ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಮಾಡ್ತಾನೆ. ಎಂತ ಕೆಟ್ಟ ಕೆರಳದ ಸರ್ಕಾರ ಇರ್ಬೇಕಿದು ಅಲ್ವೇ? ನನಗೆ ಇನ್ನೂ ಒಂದು ಮಾತಲ್ಲಿ ಗಂಡು, I am sorry to say this word. ಅದು ಈಗ ನೋಡಿ ಸರ್, ಅಲ್ಲಿ ಏನು ಈಗ ನಾಟಕ ಅಕಾಡೆಮಿ ಮತ್ತು ಸಾಹಿತ್ಯ ಅಕಾಡೆಮಿ ಏನ್ ಮಾಡ್ತಾಳೆ, ಬಿಕ್ರಿ ಬಿಕ್ರಿ ಮಾಡ್ತಾ ಇದ್ದಾರೆ ಸೇಲ್ಗೆ ಸೇಲ್ಗೆ. ಅವ್ರ ಕೊಳ್ಳು ಬಾಕ ನುಂಗು ಬಾಕ, ಅದು ಏನ್ ಕರುಪ್ತನ. ಅವ್ರು ಹೇಳಿದ್ದೆ ರಾಜ್ಯ, ಅವ್ರು ರೆಕಮೆಂಡ್ ಮಾಡಿದ್ದೆ ರಾಜ್ಯೋತ್ಸವ ಪ್ರಶಸ್ತಿ. ಅವ್ರ ಸರ್ ಅಂಬೇಡ್ಕರ್ ಪ್ರಶಸ್ತಿ ಕೊಟ್ಟರೆ ಬಿಕ್ರಿ ಮಾಡಿಲ್ವಲ್ಲಿ? ಎಲ್ಲ ದುಡ್ಡಿನ ದಂಧೆ ನಡೀತಾ. ಗೌರವ ಡಾಕ್ಟರೇಟ್ ಸೇಲ್ಗಾಗಿವೆ, ಗೌರವ ಪ್ರಶಸ್ತಿ ಸೇಲ್ಗಾಗಿವೆ, ರಾಜ್ಯೋತ್ಸವ ಪ್ರಶಸ್ತಿ ಸೇಲ್ಗಾಯ್ತವೆ.
ಸಿದ್ದರಾಮಯ್ಯ ಏನ್ ಮಾಡ್ತಾವ್ರೆ ಅಂತವ. ನಾನು ಇವತ್ತು ಸಿದ್ದರಾಮಯ್ಯ ಹೇಳ್ತೇನೆ, ಒಳ್ಳೆ ಕೆಲಸ ಮಾಡಿ. ಮುಂದೆ ಹೋದ ವರ್ಷದಲ್ಲಿ ಕೊಟ್ಟಿರಲ್ಲ, ಒಂದ್ ವರ್ಷ ಆ ತರದ್ ಮಾಡಿ. ಆಗ್ಲಿಲ್ವಾ ರಾಜೀನಾಮೆ ಕೊಟ್ಬಿಟ್ಟು ಬಂದ್ರೆ ಜನಮಾನ ತುಳ್ಕೊಂಡು ಮತ್ತೆ ಝೀರೋ ಇಂದ ಶುರು ಮಾಡಿ. ಈ ದಂಧೆ, ಈ ಚಮಚಾಗಿರಿ, ಈ ಓಲೈಕೆ ರಾಜಕಾರಣ, ನಾನೇನದು ಅದೇನು ಹಿಂಗ ಅಂತಿರಲ್ಲ. ಇವತ್ತು ಹೇಳ್ತೀನಿ, ಪ್ರಶಸ್ತಿ ವಿಷಯದಲ್ಲಿ ನೀವು ಮೋದಿ ಪಾದನ ನೆಕ್ಕಬೇಕಾಗಿದೆ. ನಾನು ಮೋದಿನ ಅಕ್ಸೆಪ್ಟ್ ಮಾಡಿಲ್ಲ ಎಲ್ಲ ಕಾರಣಕ್ಕೂ. ಮೋದಿ ಪಾದನ ನೆಕ್ಕಬೇಕು ಸಿದ್ದರಾಮಯ್ಯ, ಲಕ್ಷ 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 ಅಂತ. ಯಾಕೆಂದ್ರೆ ಅಷ್ಟು ಗಿರಿವಿನಲ್ಲಿ ಹರಾಜಿಗಿಟ್ಟಿದ್ದಾರೆ. ಅಂಬೇಡ್ಕರ್ ಪ್ರಶಸ್ತಿ ಎಂತದಿರಿ, ಅದನ್ನು ಹರಾಜಿಗಿಟ್ಬಿಟ್ರಲ್ರಿ. ರಾಜ್ಯೋತ್ಸವ ಇರ್ತಾರೆ, ಗೌರವ ಪ್ರಶಸ್ತಿಗಳು ಇರ್ತಾರೆ. ಇವ್ರು ಏನು ಇರೋರು ಒಂದ್ ಸ್ವಲ್ಪ ಜಾನಪದ ಅಕಾಡೆಮಿ, ಯಾಕೆ ನಾವು ಗೊಲ್ಲಹಳ್ಳಿ ಶಿವಪ್ರಸಾದ್ ಸ್ವಲ್ಪ ಹನ್ನೊಂದು ಬೆಂದದಿಂದ ಬಂದಿದೆಲ್ಲ ಒಂದ್ ಸ್ವಲ್ಪ ಮಾಡ್ತೇನೆ ಅಂತ ಕೇಳಿದೀನಿ. ಮಿಕ್ತರು ಕೊಳ್ಳು ಬಾಕ ನುಂಗು ಬಾಕ, ಸಮುದಾಯದ ಹೆಸರು ಸಮುದಾಯ ಜಾತಿನ ಅಳಿಸ್ಬೇಕಲ್ವೇನ್ರಿ? ಹುಟ್ಟಾಗ್ತದಲ್ರಿ ಇದು ಸರ್ಕಾರ ರೀ, ಜಾತಿನೇ ಹುಟ್ಟಾಗ್ತದಲ್ರಿ. ಏನ್ರಿ ಇದು ಇವ್ರಿಗೆ? ಇವ್ರ ತೀಟೆ, ಇವ್ರ ತೆವಲು, ಇವ್ರ ಇದಕ್ಕೋಸ್ಕರ ಯಾಕ್ರಿ ಜನಮಾನಸದಲ್ಲಿ ಉಳ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಕಾಳಜಿಯಿಂದ ಹೇಳಿದ್ದೀನಿ, ಅರ್ಥ ಮಾಡ್ಕೊಳ್ಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.